ನಮಸ್ತೆ ಎಲ್ಲರಿಗೂ, ಲಕ್ಕಿ ಲೈಫ್ ಟಿಪ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಈ ಕುಂಭರಾಶಿಯ ಎರಡು ಸಾವಿರದ ಇಪ್ಪತ್ತಾರನೇ ಮಹಿಳೆಯರಿಗೆ ಈ ಭವಿಷ್ಯವನ್ನು ನೋಡೋಣ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಹೇಗೆಲ್ಲ ಶುಭ ಫಲಾನುಫಲಗಳು ಹೇಗೆಲ್ಲ ಇದೆ, ಅಭಿವೃದ್ಧಿ ಹೇಗೆ ಹೊಂದುತ್ತಾರೆ, ಧನಾಭಿವೃದ್ಧಿ ಹೇಗೆ ಆಗುತ್ತೆ, ಅವರ ಜೀವನದಲ್ಲಿ ಯಾವೆಲ್ಲ ಈ ಒಳಿತು ಕೆಡುಕುಗಳು ಏನೆಲ್ಲ ಮಹತ್ವ ಆಗುತ್ತೆ ಅನ್ನೋದನ್ನು ಸಂಪೂರ್ಣವಾಗಿ ನಾವು ನೋಡ್ತಾ ಹೋಗೋಣ. ಈ ವಿವರವಾಗಿ ಚರ್ಚೆ ನಾವು ಮಾಡೋಣ. ಅಂದರೆ ಕುಂಭರಾಶಿಯ ಮಹಿಳೆಯರ ವ್ಯಕ್ತಿತ್ವವು ಇತರ ಎಲ್ಲ ರಾಶಿಗಳಿಗಿಂತ ಭಿನ್ನವಾಗಿದ್ದು ವಿಶಿಷ್ಟ ಮತ್ತು ಅನನ್ಯವಾಗಿರುತ್ತದೆ. ಕುಂಭರಾಶಿಯರ ಮಹಿಳೆಯರ ಭವಿಷ್ಯ ಹೇಗಿರುತ್ತದೆ, ಅವರ ಜೀವನದಲ್ಲಿ ಎದುರಾಗುವ ಈ ದೊಡ್ಡ ದೊಡ್ಡ ಸವಾಲುಗಳು ಮತ್ತು ಈ ದುರ್ಬಲತೆಗಳು ಯಾವುವು, ಯಾವ ಯಾವ ಕಾರಣಗಳಿಂದಾಗಿ ಮಾನಸಿಕ ನೋವು ಅಥವಾ ದುಃಖವನ್ನು ಅನುಭವಿಸಬೇಕಾಗುತ್ತದೆ, ಅದೇ ಸಮಯದಲ್ಲಿ ಅವರಲ್ಲಿರುವ ಯಾವ ವಿಶೇಷ ಗುಣಗಳನ್ನು ಸರಿಯಾದ ದಿಕ್ಕಿನಲ್ಲಿ ಬಳಸಿಕೊಂಡರೆ ಜೀವನವನ್ನು ಸುಖ, ಶಾಂತಿ ಮತ್ತು ಅಪಾರ ಸಮೃದ್ಧಿಯಿಂದ ತುಂಬಿಸಬಹುದು ಎಂಬುದನ್ನು ನಾವು ಈಗ ತಿಳಿದುಕೊಳ್ಳೋಣ. ಈ ವಿಡಿಯೋ ಫಸ್ಟಿಂದ ಹಿಡಿದು ಕೊನೆ ತನಕ ಸ್ಕಿಪ್ ಮಾಡ್ದಲೇ ನೋಡಿದ್ರೆ ತುಂಬಾ ಉಪಯುಕ್ತವಾದ ಮಾಹಿತಿ ನಿಮಗೂ ಕೂಡ ಲಭಿಸುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಪುಟ್ಟದೊಂದು ಲೈಕ್ ಕೊಡೋದನ್ನು ಮರಿಬೇಡಿ. ಕುಂಭರಾಶಿಯವರು ಯಾರೆಲ್ಲ ಇದ್ದೀರಾ ಅವರು ಹೆಚ್ಚು ಹೆಚ್ಚಾಗಿ ಈ ವಿಡಿಯೋವನ್ನು ಶೇರ್ ಮಾಡಿ. ಓಂ ಶ್ರೀ ಶನೇಶ್ವರಾಯ ನಮಃ ಅಂತ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟನ್ನು ಹಾಕಿ. ಇಲ್ಲ ಅಂದರೆ ನಿಮ್ಮ ಮನೆ ದೇವರು, ನಿಮ್ಮ ಕುಲದೇವರ ಹೆಸರನ್ನು ಈ ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ. ಕುಟುಂಬ ಜೀವನ, ವೃತ್ತಿ, ಈ ಕರಿಯರ್, ಮಧ್ಯ ವಯಸ್ಸು ಮತ್ತು ವೃದ್ಧಾಪ್ಯ ಹೇಗಿರುತ್ತದೆ ಎಂಬ ಎಲ್ಲ ಅಂಶಗಳ ಕುರಿತು ಇಂದು ಆಳವಾಗಿ ಮಾತನಾಡುತ್ತೇವೆ. ಈ ಮಾಹಿತಿ ಪ್ರತಿಯೊಬ್ಬ ಕುಂಭರಾಶಿಯ ಮಹಿಳೆಗೆ ಅತ್ಯಂತ ಮಹತ್ವದ್ದಾಗಿದೆ. ಆದ್ದರಿಂದ ನೀವೇನು ಮಾಡಬೇಕು, ಕೊನೆಯವರೆಗೂ ಗಮನದಿಂದ ಕೇಳಿ. ಕುಂಭರಾಶಿಯ ಮಹಿಳೆಯರು ಜೀವನದಲ್ಲಿ ಈ ಸ್ವಾತಂತ್ರ್ಯ, ಹೊಸತನ ಮತ್ತು ಮಾನವೀಯತೆಗೆ ಅತ್ಯಂತ ಪ್ರಾಮುಖ್ಯತೆ ನೀಡುತ್ತಾರೆ. ಅವರು ಯಾರ ಅಧೀನದಲ್ಲಿಯೂ ಕೆಲಸ ಮಾಡಲು ಇಷ್ಟಪಡುವುದಿಲ್ಲ. ಅವರ ಜೀವನವು ಹಲವಾರು ಬಾರಿ ವೈಚಾರಿಕ ಸಂಘರ್ಷಗಳಿಂದ ತುಂಬಿದೆ, ಏಕೆಂದರೆ ಅವರ ಚಿಂತೆ ಸಮಾಜದ ಹಳೆಯ ಸಂಪ್ರದಾಯಗಳಿಗಿಂತ ಬಹಳ ಮುಂದಿರುತ್ತೆ. ತಮ್ಮ ಗುರಿಗಳನ್ನು ಸಾಧಿಸಲು ಅವರು ಬೌದ್ಧಿಕ ಹಾಗೂ ಈ ಮಾನಸಿಕ ಮಟ್ಟದಲ್ಲಿ ಬಹಳ ಶ್ರಮ ಪಡಬೇಕಾಗುತ್ತೆ. ಆದರೆ ಇದೇ ಹೋರಾಟವೇ ಕೊನೆಯಲ್ಲಿ ಅವರಿಗೆ ಒಂದು ಅಸಾಧಾರಣ ಗುರುತನ್ನು ತಂದುಕೊಡುತ್ತೆ. ಅವರ ಕುಟುಂಬ ಜೀವನ ಮಿಶ್ರಿತವಾಗಿರುತ್ತೆ. ತಮ್ಮ ಈ ಸ್ವಾಯತ್ತೆಯನ್ನು ಕಾಪಾಡಿಕೊಳ್ಳಲು ಅವರಿಗೆ ಹೆಚ್ಚಿನ ವಿವೇಕ ಮತ್ತು ಸಹನಶೀಲತೆ ಬೇಕಾಗುತ್ತೆ. ಶಾರೀರಿಕ ರಚನೆಯ ವಿಚಾರಕ್ಕೆ ಬಂದರೆ ಕುಂಭರಾಶಿಯ ಮಹಿಳೆಯರು ಸಾಮಾನ್ಯವಾಗಿ ಮಧ್ಯಮದಿಂದ ಉದ್ದವಾದ ಎತ್ತರ ಹೊಂದಿರುತ್ತಾರೆ. ಅವರ ಕಣ್ಣುಗಳು ಆಳವಾಗಿದ್ದು ಮುಖದಲ್ಲಿ ವಿಚಿತ್ರವಾದ ಕಿರಣ ಅಥವಾ ಬುದ್ಧಿವಂತಿಕೆಯ ಛಾಯೆ ಕಾಣಿಸುತ್ತೆ.
ಚರ್ಮದ ಬಣ್ಣವು ತೆಳು ಅಥವಾ ಗೋಧಿ ಬಣ್ಣವಾಗಿರಬಹುದು. ಅವರ ನಗುವಿನಲ್ಲಿ ಒಂದು ರೀತಿಯ ರಹಸ್ಯ ಮತ್ತು ಗಂಭೀರತೆ ಅಡಗಿದೆ. ಅವರ ವ್ಯಕ್ತಿತ್ವ ಬಹಳ ಪ್ರಭಾವಶಾಲಿಯಾಗಿರುತ್ತದೆ. ಕುಂಭರಾಶಿಯ ಮಹಿಳೆಯರು ಸ್ವಭಾವತಃ ಅತ್ಯಂತ ಬುದ್ಧಿವಂತರು, ದೂರದೃಷ್ಟಿಯುಳ್ಳವರು ಮತ್ತು ಈ ತತ್ವಚಿಂತಕರು. ಅವರ ಇಚ್ಛಾಶಕ್ತಿ ಮತ್ತು ತಾರ್ಕಿಕ ಸಾಮರ್ಥ್ಯ ಬಹಳ ಬಲವಾದದ್ದು. ಹೊಸ ಯೋಜನೆ ಅಥವಾ ಗುರಿ ಮೇಲೆ ಕೆಲಸ ಆರಂಭಿಸಿದಾಗ ತಮ್ಮ ಸಂಪೂರ್ಣ ಶಕ್ತಿಯನ್ನು ಅದರಲ್ಲಿ ತೊಡಗಿಸುತ್ತಾರೆ. ಅವರ ಈ ಮೂಲಕತ್ವವೇ ಅವರನ್ನು ಜನಸಮೂಹದಿಂದ ವಿಭಿನ್ನವಾಗಿರುತ್ತದೆ. ಆದರೆ ಕೆಲವೊಮ್ಮೆ ಅವರ ಅತಿಯಾದ ಹಠ ಅಥವಾ ಅಚಾನಕ್ ಇತರರಿಂದ ದೂರವಾಗುವ ಸ್ವಭಾವವು ಆಪ್ತ ಸಂಬಂಧಗಳಲ್ಲಿ ತಪ್ಪು ಅರ್ಥಗಳನ್ನು ಉಂಟು ಮಾಡಬಹುದು. ಹೊರಗೆ ನೋಡಲು ಅವರು ಸ್ವಲ್ಪ ಕಠಿಣ ಅಥವಾ ಮೌನವಾಗಿ ಕಾಣಬಹುದು, ಆದರೆ ಅವರ ಹೃದಯದಲ್ಲಿ ಸಂಪೂರ್ಣ ಜಗತ್ತಿನ ಮೇಲಿನ ಕರುಣೆ ಮತ್ತು ಪ್ರೀತಿ ತುಂಬಿರುತ್ತೆ. ಈ ಸುಳ್ಳು ಹೊಗಳಿಕೆ ಮತ್ತು ಈ ತೋರಿಕೆಯನ್ನು ಅವರು ತೀವ್ರವಾಗಿ ದ್ವೇಷಿಸುತ್ತಾರೆ. ಅವರು ತೆಗೆದುಕೊಳ್ಳುವ ಪ್ರತಿಯೊಂದು ನಿರ್ಧಾರವು ತಗಳು ಅವರ ಈ ಅಂತರಾತ್ಮ ಧ್ವನಿಯ ಆಧಾರದಲ್ಲಿರುತ್ತೆ. ಒಮ್ಮೆ ಆಯ್ದ ಮಾರ್ಗದಿಂದ ಅವರು ಹಿಂದೆ ಸರಿಯುವುದಿಲ್ಲ. ಅವರೊಳಗೆ ಈ ಲೋಪ ಮಾತ್ರವೂ ನಾಟಕವಿಲ್ಲ. ತಮ್ಮ ಕೆಲಸವನ್ನು ಅವರು ಒಂದು ಈ ಮಿಷನ್ನಂತೆ ಮಾಡ್ಕೋತಾರೆ. ಕುಂಭ ರಾಶಿಯ ಮಹಿಳೆಯರು ಯಾರೊಂದಿಗಾದರೂ ಸಂಬಂಧ ಬೆಸೆಯುವಾಗ ಅದು ಕೇವಲ ಭಾವನಾತ್ಮಕವಾಗದೆ ಮಾನಸಿಕ ಸಂಪರ್ಕವಾಗಿರುತ್ತದೆ. ತಮ್ಮ ಸಂಗಾತಿಯಲ್ಲಿ ಅವರೊಬ್ಬ ಸ್ನೇಹಿತನನ್ನು ಹುಡುಕುತ್ತಾರೆ. ಆದರೆ ಅವರ ಅತಿಯಾದ ಈ ನೇರತೆ ಮತ್ತು ಸ್ವಾತಂತ್ರ್ಯದ ಆಸೆಯಿಂದಾಗಿ ಕೆಲವೊಮ್ಮೆ ತಮ್ಮವರಿಂದಲೇ ಭಾವನಾತ್ಮಕ ಗಾಯಗಳನ್ನು ಪಡೆಯುತ್ತಾರೆ. ಜನರು ಅವರ ಆಳವಾದ ಚಿಂತನೆಗಳನ್ನು ಅರ್ಥ ಮಾಡಿಕೊಳ್ಳದೆ ಅವರನ್ನು ವಿಚಿತ್ರ ಅಥವಾ ಈ ಅಹಂಕಾರಿ ಎಂದು ಭಾವಿಸುವುದರಿಂದ ಅವರಿಗೆ ಈ ಮಾನಸಿಕ ನೋವು ಉಂಟಾಗುತ್ತೆ. ಈ ಮಹಿಳೆಯರು ಸ್ವಭಾವತಃ ಈ ಬಹಳ ನ್ಯಾಯಪ್ರಿಯರು. ಇತರರಿಗೆ ಸಹಾಯ ಮಾಡಲು ಸದಾ ಸಿದ್ಧರಾಗಿರುತ್ತಾರೆ. ಆದರೆ ಯಾರಾದರೂ ಅವರ ಸರಳತೆಯನ್ನು ದುರುಪಯೋಗ ಮಾಡಿಕೊಂಡರೆ ಅವರು ತುಂಬ ನೋವಿಗೆ ಒಳಗಾಗುತ್ತಾರೆ. ಜೀವನದ ಆರಂಭಿಕ ಹಂತದಲ್ಲಿ ಅವರು ಜನರ ಮೇಲೆ ಈ ಬೇಗ ನಂಬಿಕೆ ಅನ್ನೋದು ಇಡುತ್ತಾರೆ. ಆದರೆ ಮೋಸ ಅನುಭವಿಸಿದ ನಂತರ ಅವರು ಹೆಚ್ಚು ಎಚ್ಚರಿಕೆಯಿಂದ ಮತ್ತು ಜಾಗೃತವಾಗಿ ವರ್ತಿಸುತ್ತಾರೆ. ಸಮಾಜದ ಬಂಧನಗಳನ್ನು ಮುರಿದು ಈ ಪ್ರಗತಿಪರ ಜೀವನ ನಡೆಸುವುದನ್ನು ಇವರು ಇಷ್ಟಪಡುತ್ತಾರೆ. ಶಿಕ್ಷಣ ಕ್ಷೇತ್ರದಲ್ಲಿ ಇವರು ಸಾಮಾನ್ಯವಾಗಿ ಮುಂಚೂಣಿಯಲ್ಲಿರುತ್ತಾರೆ. ವಿಜ್ಞಾನ, ತತ್ವಚಿಂತನೆ, ಈ ಸಾಮಾಜಿಕ ಸೇವೆ ಅಥವಾ ತಾಂತ್ರಿಕ ಕ್ಷೇತ್ರಗಳಲ್ಲಿ ದೊಡ್ಡ ಯಶಸ್ಸನ್ನು ಪಡೆಯುತ್ತಾರೆ. ಅನ್ಯಾಯವನ್ನು ನೋಡುವುದು ಇವರಿಗೆ ಹಾಸ್ಯ ಮತ್ತು ಅದರ ವಿರುದ್ಧ ಧೈರ್ಯವಾಗಿ ಧ್ವನಿ ಎತ್ತುತ್ತಾರೆ. ಕುಂಭರಾಶಿಯ ಮಹಿಳೆಯರು ತಮ್ಮ ಕುಟುಂಬ ಮತ್ತು ವಿಶೇಷವಾಗಿ ತಮ್ಮ ತತ್ವಗಳಿಗೆ ಬಹಳ ನಿಷ್ಠರಾಗಿರುತ್ತಾರೆ. ಕುಟುಂಬವನ್ನು ಕೇವಲ ಪೋಷಿಸುವುದಲ್ಲ, ಅದಕ್ಕೆ ಆಧುನಿಕ ಮತ್ತು ಉನ್ನತ ಚಿಂತನೆ ನೀಡಬಯಸುತ್ತಾರೆ. ತಂದೆ ಮತ್ತು ಸಹೋದರರಿಂದ ಅವರಿಗೆ ಸಾಕಷ್ಟು ಬೆಂಬಲ ಸಿಗುತ್ತೆ, ಆದರೆ ವೈಚಾರಿಕ ಭಿನ್ನಾಭಿಪ್ರಾಯಗಳು ಇರುತ್ತೆ. ವಿವಾಹದ ನಂತರ ಅವರು ಮತ್ತೆ ಮನೆಯಲ್ಲಿ ತಮ್ಮದೇ ಆದ ಸ್ವಾತಂತ್ರ್ಯ ಗುರುತನ್ನು ನಿರ್ಮಿಸಲು ಪ್ರಯತ್ನಿಸುತ್ತಾರೆ. ಈ ಮಾವನಿಂದ ಅವರಿಗೆ ಸಾಮಾನ್ಯವಾಗಿ ಗೌರವ ಮತ್ತು ಆಶೀರ್ವಾದ ದೊರೆಯುತ್ತೆ, ಏಕೆಂದರೆ ಅವರ ಬೌದ್ಧಿಕ ಸಾಮರ್ಥ್ಯವನ್ನು ಮೆಚ್ಚುತ್ತಾರೆ. ಆದರೆ ಹಳೆಯ ಅಥವಾ ಈ ತಪ್ಪಾದ ಸಂಪ್ರದಾಯಗಳನ್ನು ಬದಲಾಯಿಸಲು ಪ್ರಯತ್ನಿಸಿದಾಗ ಅವರ ಬಂಡಾಯವು ಕೆಲವೊಮ್ಮೆ ಅತ್ತೆ ಅಥವಾ ಈ ಮಂದಿಯರಿಗೆ ಇಷ್ಟವಾಗದೆ ಸಂಬಂಧಗಳಲ್ಲಿ ಒತ್ತಡ ಉಂಟಾಗುತ್ತೆ. ಅವರು ತಮ್ಮ ಸಹೋದರ ಸಹೋದರಿಯರ ಮೇಲೆ ಬಹಳ ಪ್ರೀತಿ ಇಟ್ಟುಕೊಂಡಿರುತ್ತಾರೆ ಮತ್ತು ಅವರ ಪ್ರಗತಿಗಾಗಿ ಸದಾ ಪ್ರಾರ್ಥಿಸುತ್ತಾರೆ. ಸ್ವಭಾವದಿಂದ ದಯಾಳು ಮತ್ತು ಪರೋಪಕಾರಿ ಮನಸ್ತಾಪವಿದ್ದರೂ ಸಂಕಷ್ಟದ ಸಮಯದಲ್ಲಿ ಸಹಾಯ ಮಾಡಲು ಹಿಂದೆ ಸರಿಯುವುದಿಲ್ಲ. ಆದರೆ ಇದೇ ಸರಳತೆಯನ್ನು ಕೆಲವರು ಅವರ ದುರ್ಬಲತೆ ಎಂದು ಭಾವಿಸುತ್ತಾರೆ. ಕುಂಭರಾಶಿಯ ಮಹಿಳೆಯರು ತಮ್ಮ ಮಾತನ್ನು ಬಹಳ ಸ್ಪಷ್ಟವಾಗಿ ಹೇಳುತ್ತಾರೆ. ಯಾರನ್ನು ಖುಷಿಪಡಿಸಲು ಸುಳ್ಳು ಹೇಳುವುದಿಲ್ಲ. ಶನಿಯ ರಾಶಿಯಾಗಿರುವುದರಿಂದ ಇವರ ಭಾಗ್ಯ ಸ್ವಲ್ಪ ತಡವಾಗಿ ಹೊಳೆಯುತ್ತೆ. ಯಶಸ್ವಿಯಾಗಿ ಹೆಚ್ಚು ಸಹನೆ ಮತ್ತು ಮಾನಸಿಕ ಒತ್ತಡವನ್ನು ಎದುರಿಸಬೇಕಾಗುತ್ತೆ. ಆದರೂ ಅವರ ಬುದ್ಧಿವಂತಿಕೆಯಿಂದ ದೊಡ್ಡ ಸಮಸ್ಯೆಗೂ ಪರಿಹಾರ ಕಂಡುಕೊಳ್ಳುತ್ತಾರೆ. ಅವರು ಭಾವನಾತ್ಮಕ ವಿನಿಮಯದಲ್ಲಿ ಹಲವಾರು ಬಾರಿ ಫಲಿತಾಂಶವನ್ನು ಅನುಭವಿಸುತ್ತಾರೆ. ಇತರರಿಗಾಗಿ ಬಹಳ ಅಂದರೆ ಬಹಳಷ್ಟು ಮಾಡುವ ಇವರು ತಮಗೆ ಬೆಂಬಲ ಬೇಕಾದಾಗ ಒಂಟಿಯಾಗ್ತಾರೆ. ಆದರೂ ಅವರ ಶ್ರಮದಿಂದ ಈ ಮನೆ, ಆಸ್ತಿ, ಸೌಲಭ್ಯಗಳನ್ನು ಸ್ವತಃ ಗಳಿಸುತ್ತಾರೆ. ಯುವ ವಯಸ್ಸು ಕಲಿಕೆ ಮತ್ತು ಹೋರಾಟದಲ್ಲಿ ಕಳೆಯುತ್ತೆ, ಆದರೆ ನಂತರದ ಜೀವನ ಬಹಳ ವೈಭವಶಾಲಿಯಾಗಿರುತ್ತೆ. ತಾಯಿಯಾದಾಗ ಅವರು ಮಕ್ಕಳಿಗೆ ಸ್ವಾತಂತ್ರ್ಯ ಮತ್ತು ಬೌದ್ಧಿಕ ಸಂಸ್ಕಾರಗಳನ್ನು ನೀಡುತ್ತಾರೆ. ಅವರು ಮಕ್ಕಳು ಓದಿನಲ್ಲಿ ಚುರುಕಾಗಿದ್ದು ಬುದ್ಧಿಶಕ್ತಿಯ ಅಗತ್ಯವಿರುವ ಕ್ಷೇತ್ರಗಳಲ್ಲಿ ಹೆಸರು ಮಾಡ್ತಾರೆ. ವೃತ್ತಿ ಜೀವನದಲ್ಲಿ ಸಂಶೋಧನೆ, I T, ಮನೋವಿಜ್ಞಾನ, ಬೋಧನೆ ಅಥವಾ ಈ ಸ್ವತಂತ್ರ ಉದ್ಯಮಗಳಲ್ಲಿ ದೊಡ್ಡ ಯಶಸ್ಸು ಗಳಿಸುತ್ತಾರೆ. ವಯಸ್ಸು ಹೆಚ್ಚಾದಂತೆ ಅವರ ಜ್ಞಾನ ಮತ್ತು ಅನುಭವ ಇನ್ನೂ ಗಂಭೀರವಾಗುತ್ತೆ. ಸಲಹೆ ಕೇಳಿದವರಿಗೆ ಸದಾ ಸತ್ಯ ಮತ್ತು ಈ ದೂರಗಾಮಿ ಮಾರ್ಗವನ್ನೇ ತೋರಿಸುತ್ತಾರೆ. ಸಾಮಾನ್ಯವಾಗಿ ಇವರಿಗೆ ಎರಡು ಸಂತಾನಗಳ ಯೋಗವಿದ್ದು ಪುತ್ರ ಪುತ್ರಿಯ ಇಬ್ಬರ ಸುಖವೂ ದೊರೆಯುತ್ತೆ. ಆರೋಗ್ಯದ ವಿಚಾರಕ್ಕೆ ದೇಹ ಮಧ್ಯಮವಾಗಿರುತ್ತೆ, ಆದರೆ ಸಂಧಿ ನೋವು ಅಥವಾ ಈ ಕಾಲಿನ ಮಂಡಿ ನೋವುಗಳು ಸಮಸ್ಯೆಗಳು ಕಾಣಬಹುದು. ಪುಸ್ತಕ ಓದುವುದು, ಹೊಸ ವಿಷಯಗಳನ್ನು ತಿಳಿಯುವುದು ಮತ್ತು ಒಂಟಿಯಾಗಿ ಸಮಯ ಕಳೆಯುವುದು ಇವರಿಗೆ ಇಷ್ಟ.
ಈ ಶನಿಯ ಪ್ರಭಾವದಿಂದ ಇವರು ಬಹಳ ಪರಿಶ್ರಮಿಗಳು. ಕೆಲಸವಿಲ್ಲದೆ ಕೂತರೆ ಮಾನಸಿಕ ಅಸ್ವಸ್ಥತೆ ಉಂಟಾಗುತ್ತೆ. ಪತಿಯೊಂದಿಗೆ ಅವರು ಮಾನಸಿಕ ಸಂಬಂಧವನ್ನು ನಿರೀಕ್ಷಿಸುತ್ತಾರೆ. ಕೆಲವೊಮ್ಮೆ ಬೇಕಾದಷ್ಟು ಭಾವನಾತ್ಮಕ ತಿರುವು ಸಿಗದಿದ್ದರೂ ಮಕ್ಕಳ ಜನನದ ನಂತರ ಅವರ ನಿಜವಾದ ಭಾಗ್ಯೋದಯ ಆರಂಭವಾಗುತ್ತೆ. ಸಲಹೆ ಮತ್ತು ಸ್ಥಿರತೆಯಿಂದ ಪತಿಯ ಭಾಗ್ಯವು ಏರುತ್ತೆ. ಧರ್ಮ ಮತ್ತು ಆಧ್ಯಾತ್ಮದಲ್ಲಿ ಇವರಿಗೆ ಆಳವಾದ ಆಸಕ್ತಿ ಇದ್ದರೂ ಅಂಧಶ್ರದ್ಧೆಯನ್ನು ನಂಬುವುದಿಲ್ಲ. ಈ ಮಾನವ ಸೇವೆಯನ್ನೇ ಸತ್ಯಪೂಜೆ ಎಂದು ಭಾವಿಸುತ್ತಾರೆ. ವೃದ್ಧಾಪ್ಯದಲ್ಲಿ ಸಾಮಾಜಿಕ ಮತ್ತು ಆಧ್ಯಾತ್ಮಿಕ ಕಾರ್ಯಗಳಲ್ಲಿ ತೊಡಗಿಸಿಕೊಂಡು ಶಾಂತ ಮತ್ತು ತೃಪ್ತ ಜೀವನ ನಡೆಸುತ್ತಾರೆ. ಉಪಾಯಗಳು ಮತ್ತು ಈ ಸಲಹೆಗಳು: ಪ್ರತಿದಿನ ಭಗವಾನ್ ಶಿವನ ಪೂಜೆ ಮಾಡಿ, ನಮಃ ಶಿವಾಯ, ಓಂ ನಮಃ ಶಿವಾಯ ಜಪಿಸಿ. ಶನಿವಾರ ಈ ಪಿಪ್ಪಲ್ ಮರದ ಕೆಳಗೆ ಈ ಸಾಸಿವೆ ಎಣ್ಣೆಯ ದೀಪ ಹಚ್ಚಿ ಬಡವರಿಗೆ ಕಪ್ಪು ಕಡಲೆ ಅಥವಾ ಈ ಉದ್ದಿನ ಬೇಳೆ ದಾನ ಮಾಡಿ. ನಿಮ್ಮ ಬಳಿ ಸದಾ ನೀಲಿ ಅಥವಾ ನೇರಳೆ ಬಣ್ಣದ ವಸ್ತ್ರ ಅಥವಾ ಈ ರುಮಾಲನ್ನು ಇಟ್ಟುಕೊಳ್ಳಿ. ಇವುಗಳನ್ನು ಪಾಲಿಸಿದರೆ ಜೀವನದ ಅಡೆತಡೆಗಳು ಕಡಿಮೆಯಾಗುತ್ತೆ ಮತ್ತು ಈ ಭಾಗ್ಯೋದಯ ವೇಗವಾಗುತ್ತೆ. ಭರವಸೆ ಇದೆ, ಈ ಮಾಹಿತಿ ಅಂದರೆ ಉಪಯುಕ್ತವಾದ ಮಾಹಿತಿ ಈ ಕುಂಭರಾಶಿಯ ಮಹಿಳೆಯರಿಗೆ ಬಹಳ ಉಪಯುಕ್ತವಾಗುತ್ತೆ. ನಿಮ್ಮ ಅನುಭವವನ್ನು ನೀವು ಈ ಕಮೆಂಟ್ನಲ್ಲಿ ತಿಳಿಸಿ. ಕುಂಭರಾಶಿಯ ಎಲ್ಲ ಮಹಿಳೆಯರು ತಮ್ಮ ಜೀವನದಲ್ಲಿ ಕನಸು ಕಂಡ ಪ್ರತಿಯೊಂದು ಶಿಖರವನ್ನು ತಲುಪಲಿ ಮತ್ತು ಹೊಸ ವಿಷಯದೊಂದಿಗೆ ನಾವು ನಿಮ್ಮೊಂದಿಗೆ ಭೇಟಿಯಾಗೋಣ. ಈ ಉಪಯುಕ್ತವಾದ ಮಾಹಿತಿ ನಿಮ್ಮೆಲ್ಲರಿಗೂ ಕೂಡ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದರೆ ಈ ವಿಡಿಯೋವನ್ನು ಫಸ್ಟಿಂದ ಹಿಡಿದು ಕೊನೆ ತನಕ ಸ್ಕಿಪ್ ಮಾಡ್ದಲೇ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಸಹ ಧನ್ಯವಾದಗಳು.